ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಕೇಂದ್ರದಲ್ಲಿ ರೈತರಿಗೆ ಉಚಿತವಾಗಿ ಸರ್ಕಾರದ ವತಿಯಿಂದ ನೀಡಲಾಗುತ್ತಿರುವ ನೆಲಗಡಲೆಯನ್ನು ಅಧಿಕಾರಿಗಳು ಸಕ್ರಮವಾಗಿ ವಿತರಣೆ ಮಾಡದೆ ತಾರತಮ್ಯ ಎಸಗುತ್ತಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ಎಣ್ಣೆಕಾಳು ಯೋಜನೆಯ ಬೆಳೆವಾರು ಮೌಲ್ಯ ಸರಪಳಿ ಗುಚ್ಛದಳ ಕಾರ್ಯಕ್ರಮದಡಿ ರೈತರಿಗೆ ಕಳೆದ ಹತ್ತು ದಿನಗಳಿಂದ ಉಚಿತವಾಗಿ ನೆಲಗಡಲೆ ಬಿತ್ತನೆ ಬೀಜವನ್ನು ವಿತರಣೆ ಮಾಡಲಾಗುತ್ತಿದೆ. ಆದರೆ ಅಧಿಕಾರಿಗಳು ಉಳ್ಳವರಿಗೆ, ರಾಜಕೀಯ ಹಿನ್ನೆಲೆ ಉಳ್ಳವರಿಗೆ ಮತ್ತು ಪ್ರಭಾವಿಗಳಿಗೆ ಮಾತ್ರ ಮಣೆ ಹಾಕಿ ಎರಡು ಮೂರು ಮೂಟೆ ಕಡಲೆ ಬಿತ್ತನೆ ಬೀಜವನ್ನು ವಿತರಣೆ ಮಾಡುತ್ತಿದ್ದಾರೆ. ಆದರೆ ಬಡ ರೈತರು ಎರಡು ಮೂರು ಬಾರಿ ದಾಖಲೆಗಳನ್ನು ನೀಡಿದ್ರೂ ಸಹ ಅವುಗಳನ್ನು ಕಳೆದು ಹಾಕಿ ಬಿತ್ತನೆ ಬೀಜ ವಿತರಣೆ ಮಾಡದೆ ಸಬೂಬುಗಳನ್ನು ಹೇಳುತ್ತಿದ್ದಾರೆ. ಜೊತೆಗೆ ಬಿತ್ತನೆ ಬೀಜ ಖರೀದಿಸಿದ ರೈತರಿಗೆ ಕಡ್ಡಾಯವಾಗಿ ಇನ್ನೂರರಿಂದ ಐನೂರು ರೂಪಾಯಿ ನೀಡಿ ಬೆಳೆಗಳಿಗೆ ಸಿಂಪಡಿಸುವ ರಾಸಾಯನಿಕ ಔಷಧಿಗಳನ್ನು ಖರೀದಿಸಬೇಕು ಎಂದು ಒತ್ತಡ ಹೇರುತ್ತಿರುವುದು ಒಂದೆಡೆಯಾದರೆ, ಮತ್ತೊಬ್ಬರು ಕಚೇರಿಯಲ್ಲೇ ಕುಳಿತು ಸಾವಿರ ರೂಪಾಯಿ ನೀಡಿ ಸಂಘದಲ್ಲಿ ಷೇರು ಖರೀದಿಸಿದ್ರೆ ಮಾತ್ರ ಕಡಲೆಕಾಯಿ ಬಿತ್ತನೆ ಬೀಜ ನೀಡುವುದು ಎಂದು ನೂರಾರು ಜನರ ಹತ್ತಿರ ಹಣ ವಸೂಲಿ ಮಾಡುತ್ತಿದ್ದಾರೆ. ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ರೈತರು ಮತ್ತು ರೈತ ಮಹಿಳೆಯರು ಕೃಷಿ ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪ ಹಾಕುತ್ತಿದ್ದಾರೆ. ನಾನು ಹತ್ತು ದಿನದ ಹಿಂದೆ ದಾಖಲೆ ನೀಡಿದ್ದೇನೆ. ಇಲ್ಲಿಯವರೆಗೆ ನನಗೆ ನೆಲಗಡಲೆ ಬಿತ್ತನೆ ಬೀಜವನ್ನು ನೀಡಿಲ್ಲ. ಪ್ರತಿ ಬಾರಿ ಒಂದೊಂದು ಸಬೂಬು ಹೇಳುತ್ತಿದ್ದಾರೆ. ಮನೆಯಲ್ಲಿ ಚಿಕ್ಕ ಮಕ್ಕಳನ್ನು ಬಿಟ್ಟು ಪ್ರತಿದಿನ ಬಂದು ಬಿತ್ತನೆ ಬೀಜಕ್ಕೋಸ್ಕರ ಮಳೆ ಬಿಸಿಲು ಎನ್ನದೇ ಕಾಯುತ್ತಿದ್ದೇನೆ. ಇಲ್ಲಿನ ಅಧಿಕಾರಿಗಳು ಕೇಳಿದ್ರೆ ನಮ್ಮನ್ನು ಗದರಿಸುತ್ತಿದ್ದಾರೆ. ಸರ್ಕಾರ ರೈತರಿಗೆ ಉಚಿತವಾಗಿ ನೀಡಿರುವ ನೆಲಗಡಲೆ ಬಿತ್ತನೆ ಬೀಜ ಪಡೆಯಲು ಹರಸಾಹಸ ಪಟ್ಟರೂ ಬಡ ರೈತರಿಗೆ ಸಿಗದಂತಾಗಿದೆ ಎಂದು ರೈತ ಮಹಿಳೆ ನಳಿನಾ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಮತ್ತೊಬ್ಬ ರೈತ ನಾಗಭೂಷಣ್ ಮಾತನಾಡಿ, ಇಲ್ಲಿನ ಅಧಿಕಾರಿಗಳು ತಾರತಮ್ಯ ಮಾಡುತ್ತಿದ್ದಾರೆ. ಮೊದಲೆರಡು ದಿನ ಬೇಕಾದವರಿಗೆ ಮೂರು ಮೂಟೆ ನೀಡಿದ್ರು. ನಂತರ ನಾವು ಕೇಳಿದ್ರೆ ಇಂದು ನಾಳೆ ಎಂದು ಸಬೂಬುಗಳನ್ನು ಹೇಳಿ ಕಳಿಸುತ್ತಿದ್ದಾರೆ. ಸರ್ಕಾರ ರೈತರಿಗೆ ಉಚಿತವಾಗಿ ಸರಬರಾಜು ಮಾಡಲು ನೀಡಿರುವ ಬಿತ್ತನೆ ಬೀಜವನ್ನು ಅಧಿಕಾರಿಗಳು ರೈತರಿಗೆ ಉಚಿತವಾಗಿ ನೀಡದೆ ತಾರತಮ್ಯ ಮಾಡಿ ಅನ್ಯಾಯ ಮಾಡುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ತಿಳಿಸಿದರು.
ಅಂತ ಅದಕ್ಕೆ ನಮ್ ಕಾರಣ ಹೇಳ್ಬೇಕು ಅಷ್ಟೇ.
ಫಸ್ಟು ದಿನ ಫಸ್ಟ್ ಬೆಳಗ್ಗೆ ಎಂಟು ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಒಂದು ಮೂಟೆ ಕೊಟ್ಟಿದ್ದಾರೆ. ಹಾಂ, ತಿರ್ಗಿ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಮೂರು ಮೂರು ಮೂಟೆ ಕೊಟ್ಟಿದ್ದಾರೆ. ತಿರ್ಗಿ ನಿನ್ನೆ ಎರಡು ಮೂಟೆ ಕೊಟ್ಟಿದ್ದಾರೆ.
ಅದಕ್ಕೆ ಕೇಳಿದ್ರೆ ಇವಾಗಿಲ್ಲ ಅಂತವ್ರೆ ಸರ್.
ಅದೇ ಹಾಗೆ ಒಂದು ಮೂಟೆ, ಎರಡು ಮೂಟೆ, ಮೂರು ಮೂಟೆನಾ? ಹಾಂ, ಹಾಗೆ ಮಾಡಿದ್ರೆ ಇವರು.
ಹ್ಞೂ.
ಅಷ್ಟೇ ಎರಡು ಮೂಟೆ. ಅದು ಆಧಾರ್ ಕಾರ್ಡ್ ಎರಡು ಮೂಟೆ ಅಂತ, ಪಾಣಿ ಇಲ್ಲ ಕಲ್ವಂತೆ, ಆಧಾರ್ ಕಾರ್ಡ್ ಎರಡು ಮೂಟೆ ಅಂತೆ.
ಮತ್ತೆ ಪಾಣಿ ಏನಕ್ಕೆ ತಗೊಂತವ್ರು?
ಯಾಕೆ ತಗೊಂತಾರ? ಕೆಲಸ ಬರುತ್ತೆ, ಹಾಕೋಬೇಕು ಅಷ್ಟೇ ಹಾಕೊಂಡು.
ಇವಾಗ ಕೊಡಲ್ಲ ಅಂತ ಅವ್ರು, ಒಂದೊಂದ್ ಮೂಟೆನೆ ಕೊಡೋದು, ನಾವು ಕೊಡಲ್ಲ ಅಂತ.
ಪಾಣಿನೂ ಅವೆಲ್ಲ ಜೆರಾಕ್ಸ್ ಎಲ್ಲ ಕೊಟ್ಟಿದ್ವಿ ನಾವೆಲ್ಲವೇ. ಅಲ್ಲಿ ನಮ್ದು ಲಿಸ್ಟ್ ಬೋರ್ಡ್ ಹಾಕಿಲ್ಲ, ನಮ್ದು ಹೆಸರು ಹಾಕಿಲ್ಲ. ಹಾ, ಇವತ್ತು ಹತ್ತು ದಿವಸ ಆಯ್ತು ನಾವು ಕೊಟ್ಟು.
ಅಕ್ನಾಲಜ್ಮೆಂಟ್ ಏನೋ ಕೊಟ್ಟವ್ರು? ನಿಮಗೇನು ಅಕ್ನಾಲಜ್ಮೆಂಟ್ ಏನು ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ನಿಮ್ ಜೊತೆ ಕೊಟ್ಟಿರೋದೆಲ್ಲ ಲಿಸ್ಟ್ ನಿಮ್ಗಿಲ್ಲ.
ಅವ್ರೆಲ್ಲ ಹೋಗಿದೆ, ಕಳ್ಳಕಾಯಿ ಎಲ್ಲ ಹೋಗಿದೆ.
ಅವ್ರೆಲ್ಲ ಹೋಗಿದೆ. ಎಷ್ಟು ಕೊಟ್ಟವ್ರ? ಒಂದು ಎಕರೆ ಲೆಕ್ಕದಲ್ಲಿ ಕೊಟ್ಟವ್ರ, ಆಧಾರ್ ಕಾರ್ಡ್ ಲೆಕ್ಕದಲ್ಲಿ ಕೊಟ್ಟವ್ರ?
ಗೊತ್ತಿಲ್ಲ ಸರ್ ಅದು ನಮ್ಗೆ.
ಅವ್ರು ಕೊಟ್ಟಂಗೆ ಅವ್ರು ತಗೊಂಡಂಗೆ ಅಷ್ಟೇ.
ಎಷ್ಟು ಕೊಟ್ರೆ ಅಷ್ಟು
ಅಷ್ಟೇ ಅಷ್ಟೇ.
ದುಡ್ಡನ್ನ ತಗೊಂತವ್ರ? ಅಮೌಂಟ್ ಏನೋ ತಗೊಂತಾರ ಕಳ್ಳೆಕಾಯಿ ಕೊಡಕ್ಕೆ?
ಐನೂರು ರೂಪಾಯಿ ಇಸ್ಕೊಂತವ್ರೆ, ಐನೂರು ರೂಪಾಯಿ. ಹಾ, ಐನೂರು ರೂಪಾಯಿ ಇಸ್ಕೊಂತವ್ರೆ.
ಏನಕ್ಕೆ ಐನೂರು ರೂಪಾಯಿ? ಐನೂರು ಏನನ್ನ ಕೊಡ್ತಾವ್ರ ಐನೂರು ರೂಪಾಯಿಗೆ? ಹಾಂ.
ತಕೊಂಡ್ರೆ ಇನ್ನೂರು ರೂಪಾಯಿ, ಹತ್ತು ತಕೊಂಡ್ರೆ ಅದು ಐನೂರು ರೂಪಾಯಿ ಅಂತೆ. ಮೂರು ಎರಡು ಎರಡು ತಕೊಂಡ್ರೆ ಐನೂರು ರೂಪಾಯಿ ಅಂತೆ.
ಈಗ ತಗೊಳ್ಳೋದು ಕಡ್ಡಾಯನಾ?
ಎರಡು ಎರಡು ಇನ್ನೂರು ರೂಪಾಯಿ ಅಂತೆ.
ಇಲ್ಲಮ್ಮ, ತಗೊಳ್ಳೋದು ಕಡ್ಡಾಯನಾ? ತಗೊಂಡ್ರೇನೆ ಕಡ್ಲೆಕಾಯಿ ಕೊಡೋದಾ? ತಗೊಂಡಿಲ್ಲ ಅಂದ್ರೆ ಕೊಡಲ್ಲ.
ನಮ್ದು ಅರ್ಜಿಗಳ ತೋರಿಸ್ತಾ ಇಲ್ಲ ಸರ್. ನಮ್ದು ಮೂರು ಸಲ ಪಾಣಿಗಳು ಮೂರು ಸತಿ ಜೆರಾಕ್ಸ್ ಮಾಡ್ಕೊಂಡು
ಇವಾಗ ಏನ್ ಫಸ್ಟ್ ఫస్ట్
మాట్లాడు, పర్వాలేదు, ఏం నష్టం, మాట్లాడండి.
ನೋಡಿ ಸರ್, ಇದು ಕೊಡೋದು ಐನೂರು ರೂಪಾಯಿ ವಸೂಲಿ ಮಾಡ್ಕೊಂತ ಇರೋದು, ಐನೂರು ರೂಪಾಯಿ.
మాట్లాడితే ఒక మూట ఇచ్చేది, అర మూట ఇచ్చేది అనేది.
నీకు లెక్చరా నేను?
మాకు అన్ని ముందు ఇచ్చినారు సార్, ఐనూరు రూపాయలు ఇన్నూరు రూపాయలు తీసుకొని ఒక మూట ఇచ్చినారు. ముగ్గురు కొడుకులు నాకే, ముగ్గురికి వారు జమీన్ ఇచ్చినాను. వాడి పాని వాడి ఎత్తుకున్నాడు, ఈయన పాని ఈడ మా పానీనే తీసుకొని పోయి వేసినారు. వచ్చింది కదా, తీయకూడదా? ఒక మూటనా? ఒక ఒక రెండు ఎకరాలకి.
ఎన్ని ఎకరాలన్నా ఉన్నా ఆధార్ కార్డు కొట్టానంటే ఇచ్చేది.
నేను ఎన్ని ఇచ్చినాడు అడగండి.
దానికి అడుగుతా ఉండేది.
మాకే.
నీ పేరేమి?
నా పేరు హనుమంతప్ప.
అడగండి.
అవును సార్, నేను మధ్య ఊరే.
అడగండి.
లిస్ట్ తోರಿಸಿಲ್ಲ ಸರ್ ಅವ್ರು. ಪಾಣಿಗಳೇ ಎಲ್ಲ ಎಲ್ಲ ಹಾಕಿದ್ರೆ ಅದು ಗೊತ್ತಾಗ್ತಾನೆ ಇಲ್ಲ.
రవాణా లెక్కొద్దాం స్వామి, రెండు ఎకరాలకు ఒక మూట ఇచ్చిందా? ఒక మూట ఇచ్చింది దానికి మేము తిరిగి అప్లికేషన్ అయిందా? లేకుంటే ఎందుకు వస్తా
ఉండట్లు, నువ్వు మాట్లా మాట్లాడు, నూరుకో, మాట్లాడు.
సార్, ఒక మూట అంగడి మేము అప్లికేషన్ అయింది, లేకుంటే ఎందుకు వేస్తా ఉంటుంది?
ఉమ్, ఉమ్,
ముగ్గురు కొడుకులు నాకే, ముగ్గురికి రెండు జమీన్ తీసుకుంటారు, ముగ్గురు బాగానే
ఉమ్,
ఇప్పుడు మేము ముసలి ఒక మూట తీసుకుంటాము, కొడుకులు ఏం తీసుకో ఏమేమి వాళ్ళు?
అవును.
ఒక మూట అంటే ఏమని సార్ అర్థమా?
అడగండి, పదండి.
ಒಂಬತ್ತು ದಿವಸ ಆಯ್ತು ಸರ್ ಇವತ್ತಿಗೆ.
ನಡ್ರಿ, ಕೇಳಿ ನಡ್ರಿ ಅಲ್ಲಿ.
ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಳ್ತಾ ಇದೆ O T P ಬರಬೇಕು ಮತ್ತೆ.
ಆದ್ರೆ ಒಂದು ದಿನಕ್ಕೆ ನೀವು ಎಷ್ಟು ಅಪ್ಲಿಕೇಶನ್ ನೀಡ್ಬೋದು? ಎಷ್ಟು ಜನರಿಗೆ?
ನಮ್ಮಲ್ಲಿ ನಾಲ್ಕು ಜನ, ಮೊನ್ನೆ ನಾಲ್ಕು ಜನ ಕರ್ಕೊಂಡ್ಬಂದಿದ್ವಿ. ಒಬ್ಬೊಬ್ರು ಕನಿಷ್ಠ ಏನಿಲ್ಲ ಅಂತ ನಾನು ಒಂದು ಗಂಟೆಗೆ ಒಂದು ಆರರಿಂದ ಎಂಟು ಜನ ಮಾಡ್ಬೋದು. ಈಗ ಗಂಟೆಗೆ ಇಬ್ಬರು ಅಥವಾ ನಾಲ್ಕು ಜನ ಅಥವಾ ಐದು ಜನ ಆಗುತ್ತೆ ಅಷ್ಟೇ.
ಅಲ್ಲಿಗೆ ದಿನಕ್ಕೆ ಎಷ್ಟು ಜನರಿಗೆ ನೀಡ್ಬೋದು ಅಂತ ಕೇಳ್ತಾರೆ.
ನಮ್ಮ ಮೊಬೈಲ್ ಅದೇ, ನಮ್ಮ ಹುಡುಗರು ನಮ್ಮ ನಾಲ್ಕು ಜನ ಇದ್ದೀವಿ. ನಾಲ್ಕು ಜನ ನಾಲ್ಕು ಮೊಬೈಲಲ್ಲಿ ಅಪ್ ಮಾಡಿದ್ರೆ ಗಂಟೆಗೆ ಏನಿಲ್ಲ ಅಂತ ಒಂದು ಈಗ ಮೂರು ಅಥವಾ ನಾಲ್ಕು ಆಗ್ತಾ ಇದೆಯಲ್ಲ, ಆ ಲೆಕ್ಕದಲ್ಲಿ ಅಂತ ನಾನು ಗಂಟೆಗೆ ನಾವು ಎಂಟು ಗಂಟೆಗೆ ಕೆಲಸ ಮಾಡಿದ್ರೆ ಒಂದು ಮೂವತ್ತು ಮೂವತ್ತು ಜನ ಕೊಡ್ಬೋದು.
ಅಷ್ಟು ಜನರಿಗೆ ಸೀರಿಯಲ್ ನಂಬರ್ ಹಾಕಿ ಅಷ್ಟೇ ಜನರನ್ನ ಕರೆಸದೆ ಇಷ್ಟು ಜನರನ್ನೆಲ್ಲ ಕರೆಸ್ಕೊಂಡು ಯಾಕೆ ಇವರಿಗೆಲ್ಲ ಗೊಂದಲ ಉಂಟು ಮಾಡ್ತೀವಿ?
ಅಲ್ಲ, ಗೊಂದಲ ಅಂತಂದ್ರೆ ಓ ಟಿ ಪಿ ಬರ್ತಲ್ಲ, ಅದೇ ಸಮಸ್ಯೆ. ಇಲ್ಲ ಅಂತಂದ್ರೆ ನಾವು ಇದನ್ನ ಕ್ಲೇಮ್ ಮಾಡೋದಕ್ಕೆ
ಇಲ್ಲ ಸರ್, ಈಗ ದಿನಕ್ಕೆ ಒಂದು ಮೂವತ್ತು ಮೂವತ್ತು ಮಾಡ್ಬೋದು ಅಂತ ಹೇಳಿದಾಗ ನಲವತ್ತು ಜನ ಕರೆಸ್ಕೊಳ್ಳಿ.
ಅಲ್ಲ, ಲಿಸ್ಟ್ ಹಾಕಿದ್ರೆ
ಬೇರೆ ನೋಡಿ, ಈಗ ಹೋಬಳಿ ಆದ್ಯಂತ ಜನ ಬಂದವರು.
ನಾವು ಬರೀ ಐವತ್ತು ಜನ ಹಾಕೊಳ್ಳೋದು ಅಂತ ಹಾಕಿದ್ವಿ ಅನ್ಕೊಳ್ಳಿ, ನೆಕ್ಸ್ಟ್ ಬಂದ್ಬಿಟ್ಟು ನಮ್ದು ಲಿಸ್ಟ್ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವು
ಲಿಸ್ಟ್ ಹಾಕೋಬೇಕಲ್ಲ ನೀವು. ಇವಾಗ ಕೊಟ್ಟಿರೋ ಅಪ್ಲಿಕೇಶನ್ ಎಷ್ಟಿದಾವೆ ಅಷ್ಟೆಲ್ಲ ಲಿಸ್ಟ್ ಹಾಕೊಂಡು ಒಂದು ಲಿಸ್ಟ್ ಬರೀಬೇಕಲ್ಲ ಅಲ್ಲಿ.
ಲಿಸ್ಟ್ ಹಾಕಿದ್ವಿ.
ಆ ಲಿಸ್ಟ್ ಪ್ರಕಾರ ಬನ್ನಿ ಅಂತ ಹೇಳಿದ್ರೆ ಇಷ್ಟೊಂದು ಗೊಂದಲನೇ ಸೃಷ್ಟಿ ಆಗಲ್ಲ.
ಅಲ್ಲಲ್ಲ, ಓ ಟಿ ಪಿ ಅಲ್ಲಲ್ಲ, ನಾವು ಒಂದೇ ದಿವಸ ಕ್ಲಿಯರ್ ಮಾಡೋಣ ಅಂತ ಆಕ್ಚುಲಿ ನಮಗೆ ಬೇರೆ ಬೇರೆ ಎಲ್ಲ ಬೇರೆ ನಮ್ಮ
ಅಲ್ಲ, ಈಗ ಸಮಸ್ಯೆ ನೀವೇ ಹೇಳ್ತಾ ಇದ್ದೀರ.
ಇಲಾಖೆ ಕೆಲಸಗಳಿದಾವೆ. ಅದಕ್ಕೆ ಒಂದ್ ದಿವಸ ಕ್ಲಿಯರ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ನಾಲ್ಕು ಜನ ಅಥವಾ ಐದು ಜನ ಮೊಬೈಲ್ ಅಪ್
ಸರ್, ನೀವೇ ಹೇಳ್ತಾ ಇದ್ರಲ್ಲ ಸರ್, ಮೂರು ಜನ ಆಗುತ್ತೆ ಅಂದ್ಬಿಟ್ಟು ಎಂಟು ಮೂವತ್ತು ಮೂವತ್ತೈದು ಜನ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಇಲಾಖೆಯಿಂದ ಬೇರೆ ನಿನ್ನೆನೂ ಅಷ್ಟೇ, ಮೊನ್ನೆನೂ ಅಷ್ಟೇ, ನಿನ್ನೆನೂ ಅಷ್ಟೇ, ಮೊನ್ನೆನೂ ಅಷ್ಟೇ, ನಮ್ಮ ಇಲಾಖೆಯಿಂದ ಬೇರೆ ಸಿಬ್ಬಂದಿ, ನಮ್ಮ ಬೇರೆ ಕಸ್ಬಾದಿಂದ ರಾಕೇಶ್ ಅಂತ ಬಂದಿದ್ರು, ನಮ್ಮ ಕೃಷಿ ಆತ್ಮ ಸಿಬ್ಬಂದಿ ಇದ್ದಾರೆ, ಅವರು ಮಾಡ್ತಾ ಇದೀವಿ.
ಆ ರೀತಿ ಯಾವ ರೀತಿ ಆಗುತ್ತೆ? ನೂರ ಅರವತ್ತಾರು ಸೀಟ್ ಹೆಂಗ್ರಿ ಆಗುತ್ತೆ?
ಟೋಟಲ್ ನಾಲ್ಕು ಜನ ಮಾಡ್ತಾ ಇದೀವಿ ಇಲ್ಲಿ ಕೆಲಸ ಇದಕ್ಕೆ. ಬಟ್ ಓ ಟಿ ಪಿ ಬಂದೋದ್ರಿಂದ ಸ್ವಲ್ಪ ತಡ ಆಗಿದೆ.